ಓಕೆ, ನಾವೇನು ಡಿಸ್ಕಸ್ ಮಾಡ್ತಾ ಇದೀವಿ? ಕಂಜಂಕ್ಷನ್ಸ್. ಕಂಜಂಕ್ಷನ್ಸ್ ಅಂದ್ರೆ ಏನು? ಎರಡು ಸೆಂಟೆನ್ಸ್ಗಳ, ಎರಡು ಸೆಂಟೆನ್ಸ್ ಅಲ್ಲ, ಎರಡು ಕ್ಲಾಸಸ್ ಗಳನ್ನ ಕೂಡಿಸಿ ನಮ್ಮ ನಮಗೆ ಏನು ಹೇಳಬೇಕು ಅದನ್ನ ಸ್ವಲ್ಪ ಕನೆಕ್ಟ್ ಮಾಡಿ ಹೇಳೋ ತರ. ಒಂದು ಸೆಂಟೆನ್ಸ್ ಹೇಳ್ತೀವಿ, ಇನ್ನೊಂದು ಸೆಂಟೆನ್ಸ್ ಹೇಳ್ತೀವಿ, ಅದು ಎರಡನ್ನೂ ಕನೆಕ್ಟ್ ಮಾಡೋ ತರ ಇರಬೇಕು. ಎರಡು ಕನೆಕ್ಟ್ ಆದಾಗ ಅಲ್ಲಿ ಎರಡು ಕ್ಲಾಸ್ ಆಗುತ್ತೆ. ಓಕೆ, ರೈಟ್. ಸೊ ಅದರಲ್ಲಿ ಇಂಡಿಪೆಂಡೆಂಟ್ ಕ್ಲಾಸ್ ಮತ್ತೆ ಡಿಪೆಂಡೆಂಟ್ ಕ್ಲಾಸ್ ಅಂತಿದೆ, ಅದೆಲ್ಲ ಬೇಡ. ಜಸ್ಟ್ ಕಂಜಂಕ್ಷನ್ಸ್ ಏನು ಅಂತ ತಿಳ್ಕೊಂಡು ಅದನ್ನ ನಾವು ಯಾವ ತರ ಯೂಸ್ ಮಾಡಬೇಕು ಅನ್ನೋದನ್ನ ನೋಡೋಣ. ಸೊ ನಾವು ಎಲ್ಲಿದ್ದೀವಿ ಇವಾಗ? ಈವನ್ ದೋ, ಆಲ್ ದೋ ಇದೆಲ್ಲ ಆಗಿದೆ. Even if, by the time, since, so that, rather than, only if, once, in case, just in case, so, yet, or, but, nor ಇವೆಲ್ಲ ಆಗಿದೆ, ರೈಟ್? ಸೊ ಇದರಲ್ಲಿ ಸಬಾರ್ಡಿನೇಟ್ ಕಂಜಂಕ್ಷನ್ಸ್, ಕೋಆರ್ಡಿನೇಟ್ ಕಂಜಂಕ್ಷನ್ಸ್ ಅವೆಲ್ಲ ಇದೆ. ಅದೆಲ್ಲ ತಲೆ ಕೆಡಿಸ್ಕೊ, ಹೆಸರು ತಲೆ ಕೆಡಿಸ್ಕೋಬೇಡಿ, ನಮಗೆ ಆ ವರ್ಡ್ಸ್ ನೆನಪಿರ್ಬೇಕಷ್ಟೇ. ಈವನ್ ದೋ, ಈವನ್ ದೋ ಅಂದ್ರೆ ಏನಿಲ್ಲ. ಎಕ್ಸಾಂಪಲ್ ನೋಡಿ, ಮಳೆ ಬರ್ತಾ ಇದ್ರೂ ಕೂಡ, ಈ ಇದ್ರೂ ಕೂಡ, ಆದ್ರೂ ಕೂಡ, ಬಂದ್ರೂ ಕೂಡ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕೇಳಿದ್ರೂ ಕೂಡ, ಇದ್ರೂ ಕೂಡ ಬರುತ್ತಲ್ವಾ, ಅದೇನೆ. ಮಳೆ ಬರ್ತಾ ಇದ್ರೂ ಕೂಡ ಅವರು ಪಾರ್ಕಿಗೆ, ಸಾರಿ, ಅವ್ರು ವಾಕ್ ಹೋದ್ರು. Okay, even though it was raining they went for a walk. Even though it was raining they went for a walk. Even though it was raining, ಮಳೆ ಬರ್ತಾ, it was raining ಅಂದ್ರೆ ಏನು? ಮಳೆ ಆಗ್ತಾ ಇತ್ತು. ಇಟ್ ಅನ್ನೋದಕ್ಕೆ ಇಲ್ಲಿ ಪ್ರಾಮುಖ್ಯತೆ ಇಲ್ಲ. ಮಳೆ ಆಗ್ತಾ ಇತ್ತು, it was raining. ಮಳೆ ಆಗ್ತಾ ಇದ್ರೂ ಕೂಡ ಅವರು ವಾಕ್ ಹೋದ್ರು. Even though it was raining. Okay, so ಈ ಒಂದು ನೀವು ರಿಪ್ಲೇಸ್ ಮಾಡಿ ದೋ ಅಂತ ಹಾಕ್ಬೋದು ಅಥವಾ ಆಲ್ದೋ ಅಂತಾನೂ ಹಾಕ್ಬೋದು. Though it was raining they went for a walk. Even though it was raining they went for a walk. Although it was raining they went for a walk. Although ಹಾಕಿದಾಗ ಸ್ವಲ್ಪ ಚೇಂಜ್ ಆಗುತ್ತೆ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ನೀವು ಕಲಿಬೇಕಾದ್ರೆ ಅಲ್ಲಿ ತುಂಬಾ ಡೀಟೇಲ್ ಆಗಿ ಆಮೇಲೆ ಕಲಿಬಹುದು. ಫಸ್ಟ್ ನಾವು ಈವನ್ ದೋ, ಆಲ್ದೋ, ದೋ ಎಲ್ಲ ಒಂದೇ ಮೀನಿಂಗ್ ಬರುತ್ತೆ. ಬಟ್ ದೋ ಅನ್ನೋದನ್ನ ಕೊನೆಗೆ ಹಾಕ್ತೀವಿ, ಕೊನೆಗೆ ಹಾಕಿದಾಗ ಅದು ಬೇರೆ ಸೇಮ್ ಮೀನಿಂಗ್ ಬರುತ್ತೆ, ಸ್ವಲ್ಪ ಚೇಂಜ್ ಆಗುತ್ತೆ. ಕೊನೆಗೆ ಹಾಕ್ಬೋದು. ಇದು ಈವನ್ ದೋನ ಕೊನೆಗೆ ಹಾಕ್ಲಿಕ್ಕೆ ಆಗಲ್ಲ. ಓಕೆ, ಸೊ ಇದನ್ನ they went for a walk, ಈ ಕ್ಲಾಸ್ ಅನ್ನ ಫುಲ್ ಈ ಕಡೆ ಹಾಕ್ಬೋದು. They went for a walk even though it was raining, ಆ ತರ ಹೇಳ್ಬೋದು. ಇದನ್ನ ನೀವು ಈವನ್ ದೋ ಇಲ್ಲಿ ಹಾಕಕ್ಕಾಗಲ್ಲ. ಈ it was raining even though they went for a walk, ಅದಷ್ಟು ಸರಿ ಆಗಲ್ಲ. ಸರಿ ಅನ್ಸ್ಬೋದು, ಬಟ್ ಗ್ರಾಮ್ಯಾಟಿಕಲ್ ಅದು ಸರಿ ಅಲ್ಲ. Even though they went for a walk ಅಲ್ಲ, even though it was raining they went for a walk. Okay, ನಾ ಅವಳು ಓದದಿದ್ದರೂ ಅವಳು ಓದದಿದ್ದರೂ ಕೂಡ ಅವಳು ಓದದಿದ್ದರೂ ಕೂಡ ಏನಾಯ್ತು? ಅವಳು ಪಾಸಾದಳು. ಅವಳು ಓದಲಿಲ್ಲ, ಅವಳು ಪಾಸಾದಳು. ಇವೆರಡನ್ನು ಕೂಡಿಸ್ಬೇಕಾದ್ರೆ, see, she didn't study, she passed the exam. ಇವೆರಡೂ ಸೆಂಟೆನ್ಸು ಸಪರೇಟ್ ಆಗಿದೆ. ನೀವು ಇದನ್ನ ಅಂದ್ರೆ ನಡೆದಿರೋದೇನು? ಅವಳು ಓದ್ಲಿಲ್ಲ, ಅವಳು ಪಾಸ್ ಆದ್ಲು, ಇದೆರಡು ನಡೆದಿರುವಂತ ವಿಷಯ. ಇದ್ರ ಮಧ್ಯದಲ್ಲಿ ನೀವು ಏನ್ ಸೇರಿಸ್ಬೇಕು? ಅವಳು ಓದದೇ ಇದ್ರು ಕೂಡ ಅವಳು ಪಾಸ್ ಆದ್ಲು. ಅದು ಹೆಂಗ್ ಪಾಸ್ ಆದ್ಲು, ಅದು ಹೆಂಗ್ ಸಾಧ್ಯ? ಅದನ್ನ ಕಂಟಿನ್ಯೂ ಮಾಡ್ಬೋದಲ್ವಾ ಆ ತರ. ಸೊ ನೀವು ಓದದೇ ಇದ್ರು ಕೂಡ ಅಂತ ನೀವು ಹಾಕಿದ್ರೆ ಅದಕ್ಕೆ even though she passed the exam even though she didn't study much. Even ಇದನ್ನೇ ಮತ್ತೆ even though she didn't study much she passed the exam. Okay, so ಈ ತರ ಹೇಳ್ಬೋದು, ರೈಟ್? ನನಗೆ ಸುಸ್ತಾಗಿದ್ದರೂ ಕೂಡ ನನ್ನ ಕೆಲಸವನ್ನು ಮುಗಿಸಲು ಎಚ್ಚರವಿದ್ದೆ. ನನಗೆ ಸುಸ್ತಾಗಿತ್ತು, ಆದರೂ ನನ್ನ ಕೆಲಸ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಎಚ್ಚರ ಇದ್ದೆ. Okay, even though I was tired, even though I was tired, okay, although I was tired or though I was tired, though I was tired, I stayed up late to finish my work. I stayed up, stay up, stay up ಅಂದ್ರೆ ಎಚ್ಚರವಿರುವುದು, ತುಂಬ ಹೊತ್ತು ಎಚ್ಚರವಿರುವುದು. I stayed up late to finish my work. Okay, so even though I was tired, although I was tired, though I was tired, I stayed up late to complete my work or to finish my work. Okay, now they continued playing even though it was getting dark. They continued playing even though it was getting dark. So ಇಲ್ಲಿ ನಿಲ್ಲಿಸಿ ಇದನ್ನ ಮತ್ತೆ ಈ ಕಡೆ ಹಾಕ್ಬೋದು ನೀವು. Even though it was getting dark, even though it was getting dark, they continued playing, they did not stop. ಅಂದ್ರೆ ಕತ್ತಲಾಗ್ತಾ ಇದ್ರೂ ಕೂಡ ಅವರು ಆಡೋದನ್ನ ಕಂಟಿನ್ಯೂ ಮಾಡ್ತಾನೆ ಇದ್ರು, ಅವರು ನಿಲ್ಲಿಸಲಿಲ್ಲ. Okay, even though she is young, she is very responsible. ಅಂದ್ರೆ ಇದು ಇದನ್ನ ಈ ಕಾಂಟ್ರಾಸ್ಟ್ ತೋರಿಸ್ತಾ ಇದೆ. ಅಂದ್ರೆ ಹಿಂಗ ಹಿಂಗಿರಬಾರ್ದು, ಆದ್ರೂ ಹಿಂಗಿದೆ. ಮಳೆ ಬರ್ಬೇಕಾದ್ರೆ ವಾಕ್ ಹೋಗ್ಬಾರ್ದು, ಆದ್ರೂ ಅವ್ರು ಹೋದ್ರು. ಎಕ್ಸಾಮಿಗೆ ಸ್ಟಡಿ ಮಾಡದೇ ಇದ್ರೆ ಸಾಮಾನ್ಯವಾಗಿ ಯಾರು ಪಾಸ್ ಆಗಲ್ಲ, ಆದ್ರೂ ಅವಳು ಪಾಸ್ ಆದ್ಲು.
ನನಗೆ ಸಾಮಾನ್ಯವಾಗಿ ಯಾರಾದರೂ ಸುಸ್ತಾದ್ರೆ ತುಂಬಾ ಹೊತ್ತು ಎತ್ತರ ಇದ್ದು ಕೆಲಸ ಕಂಪ್ಲೀಟ್ ಮಾಡಕ್ ನೋಡಲ್ಲ, ಆದರೂ ಕಂಪ್ಲೀಟ್ ಮಾಡಿದೆ. ಕತ್ತಲಾದಾಗ ಸಾಮಾನ್ಯವಾಗಿ ಯಾರು ಆಟ ಆಡಲ್ಲ, ಆದ್ರೂ ಮಕ್ಕಳು ಆಟ ಆಡ್ತಿದ್ರು, ಅವರು ಆಟ ಆಡ್ತಿದ್ರು, ರೈಟ್? They ಕನ್ ಆಟ ಆಡಕ್ಕೆ ಕಂಟಿನ್ಯೂ ಮಾಡಿದ್ರು. ಇಲ್ಲಿ ಏನಿದೆ? ಹಾ, she is very responsible. Even though she is young, she is very responsible. ಇದರ ಅರ್ಥ ಏನು? ಸೊ ಕಾಂಟ್ರಾಸ್ಟ್ ಇದು ಏನ ವೈಪರೀತ್ಯ ತೋರಿಸುತ್ತೆ. ಲೈಕ್ ತುಂಬಾ ಯಂಗ್ ಆಗಿರೋರು ಅಷ್ಟೊಂದು ರೆಸ್ಪಾನ್ಸ್ ಆಗಿರಲ್ಲ, ರೆಸ್ಪಾನ್ಸಿಬಲ್ ಆಗಿರಲ್ಲ ಸಾಮಾನ್ಯವಾಗಿ. ಆದ್ರೆ ಈಕೆ ರೆಸ್ಪಾನ್ಸಿಬಲ್ ಆಗಿದ್ದಾಳೆ ಅನ್ನೋದನ್ನ ಹೇಳ್ಬೇಕಾದ್ರೆ ಆದ್ರೂ, right, even though she is young, she is very responsible. ಅದ್ರ ಇದರ ಅರ್ಥ ಏನು? Normally people are not responsible, young people are not responsible ಅಂತ ಒಂದಿದ್ರೆ, ಯಂಗ್ ಪೀಪಲ್ ರೆಸ್ಪಾನ್ಸಿಬಲ್ ಇರ್ತಾರೆ, ಜನರಲ್ ಆಗಿ ತಗೊಂಡಾಗ ತುಂಬಾ ಜನ ರೆಸ್ಪಾನ್ಸಿಬಲ್ ಆಗಿ ಇರಲ್ಲ ಅಂತ ಅರ್ಥ ಅಲ್ವಾ? He kept running, kept running, keep running. So keep ಅಂದ್ರೆ ಇಡುವುದು, ರನ್ ಅಂದ್ರೆ ಓಡುವುದು, ಇಟ್ಟು ಓಡುವುದಲ್ಲ. ಕೀಪ್ ರನ್ನಿಂಗ್ ಅಂದ್ರೆ ಕಂಟಿನ್ಯೂ, ರನ್ನಿಂಗ್ ಅನ್ನ ಕಂಟಿನ್ಯೂ ಮಾಡೋದು. ಕೀಪ್ ಟಾಕಿಂಗ್, ಕೀಪ್ ಸ್ಪೀಕಿಂಗ್ ಅಂದ್ರೆ ಮಾತಾಡೋದನ್ನ ಕಂಟಿನ್ಯೂ, ಏನ್ ಮಾಡ್ತಾ ಇದ್ದೀರಾ ಅದನ್ನ ಕಂಟಿನ್ಯೂ ಮಾಡಿ ಅಂತ. Okay, so kept, he kept running, ಅವನು ಓಡ್ತಾನೆ ಇದ್ದ, ಓಡುವುದನ್ನ ಕಂಟಿನ್ಯೂ ಮಾಡ್ದ. Even though his leg was hurting, ಅವನ ಕಾಲು ನೋವಾಗ್ತಾ ಇದ್ರೂ ಕೂಡ ಅವನು ಓಡೋದನ್ನ ಕಂಟಿನ್ಯೂ ಮಾಡ್ದ. ಓಕೆ, ಇಷ್ಟು ಎಕ್ಸಾಂಪಲ್ ಸಾಕು. I mean ಜಾಸ್ತಿ ಎಕ್ಸಾಂಪಲ್ಸ್ ನಿಮಗಿದೆ, ಪಿ ಡಿ ಎಫ್ ಕಳಿಸ್ತೀನಿ, ಪ್ರಾಕ್ಟೀಸ್ ಮಾಡಿದ್ರೆ. ಓಕೆ, ನಾವು this is very simple. Every time, every time ಅಂದ್ರೆ ಏನು? ಪ್ರತಿ ಸಲ. ಓಕೆ, ಅಷ್ಟೇ. ಎವ್ರಿ ಟೈಮ್ ಪ್ರತಿ ಸಲ, ಪ್ರತಿಯೊಂದು ಸಲ, ಪ್ರತಿ ಸಲ. Every time it rains the roads get flooded. Every time it rains. So ಅಲ್ಲಿಗೆ ಸ್ಟಾಪ್ ಆಗಲ್ಲ. ಎವ್ರಿ ಟೈಮ್ it rains ಅಲ್ಲಿಗೆ ಸ್ಟಾಪ್ ಆಗಲ್ಲ ಸೆಂಟೆನ್ಸ್. The roads ಏನೋ ಪ್ರತಿ ಬಾರಿ ಮಳೆ ಆದಾಗಲೂ, ಮಳೆ ಆದಾಗಲೂ ಬೇಡ, ಪ್ರತಿ ಬಾರಿ ಮಳೆ ಆದಾಗ the roads get flooded. Flooded ಅಂದ್ರೆ ಫ್ಲಡ್ ಆಗೋದು, ನೀರು ತುಂಬಿ ಹರಿಯೋದು, ನೆರೆ, ರೋಡಲ್ಲಿ ನೆರೆ ಬರೋದು. ಪ್ರತಿ ಸಲ ಮಳೆ ಬಂದಾಗ ರೋಡಲ್ಲಿ ನೀರು ತುಂಬುತ್ತದೆ. Every time. Every time I visit the city, ಪ್ರತಿ ಸಲ ನಾನು ಸಿಟಿ ವಿಸಿಟ್ ಮಾಡಿದಾಗ I discover something new. Discover ಅಂದ್ರೆ ನಾನು ಕಂಡುಹಿಡಿಯೋದು ಅಥವಾ ನನಗೆ ಗೊತ್ತಾಗುವುದು, ನನ್ನ ಗಮನಕ್ಕೆ ಬರುವುದು ಅಥವಾ ನಾನು ಕಂಡುಹಿಡಿಯೋದು ಅಂತ ಆಗುತ್ತೆ. ಪ್ರತಿ ಸಲ ನಾನು ಸಿಟಿಗೆ ಹೋದಾಗ ಏನಾದರೂ ಹೊಸದನ್ನ ನಾನು ಕಂಡುಕೋತೀನಿ ಅಥವಾ ಡಿಸ್ಕವರ್ ಮಾಡ್ತೀನಿ ಹೊಸದನ್ನ. Every time I try to call the line is busy.
Every time I every time I try to call you, the line is busy. I been trying since last week. I been trying since last week. Every time I try to call you, the line is busy. ಕಳೆದ ವರ್ಷ ವರ್ಷ ಅಲ್ಲ, ಒಂದು ವಾರದಿಂದ ನಾನು ನಿನಗೆ ಟ್ರೈ ಮಾಡ್ತಾ ಇದ್ದೀನಿ. ನಾನು ಪ್ರತಿ ಸಲ ನಾನು ನಿನಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದಾಗೆಲ್ಲ ಲೈನ್ ಬ್ಯುಸಿ ಆಗಿದೆ. Okay. Every time I hear that song, it reminds me of my childhood. ಪ್ರತಿ ಸಲ ನಾನು ಆ ಹಾಡು ಕೇಳಿದಾಗ ಅದು ನನ್ನ ಬಾಲ್ಯವನ್ನು ನೆನಪಿಸುತ್ತದೆ. Every time I hear that song, it reminds me. Reminds me ಅಂದ್ರೆ ನೆನಪ ನೆನಪಿಸುವುದು. ರಿಮೈಂಡ್ಸ್ ಮೀ ನೆನಪಿಸುವುದು, ಆಫ್ my childhood, ನನ್ನ ಚೈಲ್ಡ್ಹುಡ್ ಅನ್ನ. Every time I eat ice cream, I feel happy. ಪ್ರತಿ ಸಲ ನಾನು ಐಸ್ ಕ್ರೀಮ್ ತಿಂದಾಗಲೂ ನನಗೆ ಖುಷಿ ಆಗುತ್ತೆ. So every time, every time. Okay, next if. If ನೋಡಿ, ಸಣ್ಣ ಪದ. ಇಫ್ ನ ನಾವು ಬೇರೆ ಕಡೆನೂ ಬಳಸ್ತೀವಿ. ಈವನ್ if ಅಂತ ಬಳಸ್ತೀವಿ. Only if, even if, as if ಇವೆಲ್ಲ ಬರುತ್ತೆ. ಬರೀ ಇಫ್ ಬಂದಾಗ ಬರೀ ಇಫ್ ಬಂದಾಗ ಎರಡು ತರ ಬರುತ್ತೆ. ಒಂದು ಎಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಇಫ್ ನೋಡಿ, if it rains we will stay indoors. ಮಳೆ ಬಂದ್ರೆ ನಾವು ಒಳಗಡೆ ಇರೋಣ, ಅಲ್ಲ ನಾವು ಇರ್ತೀವಿ. Call me if you need any help. ಒಂದು ವೇಳೆ ನಿನಗೆ, ಒಂದು ವೇಳೆ ಅಂತ ಆ ಲೆಕ್ಕ. ಒಂದು ವೇಳೆ ಮಳೆ ಬಂದ್ರೆ ನಾವು ಮನೇಲಿ ಇರ್ತೀವಿ. Call me if you need help. ನಿನಗೆ ಸಹಾಯ ಬೇಕಾದ್ರೆ ನನಗೆ ಕಾಲ್ ಮಾಡು. ಬೇಕಾದರೆ, ಒಂದು ವೇಳೆ ನಿನಗೆ ಸಹಾಯ ಬೇಕಾದರೆ ಅಥವಾ ನಿನಗೆ ಸಹಾಯ ಬೇಕಾದ್ರೆ, if you need help call me. If you study hard you will pass the exam. ನೀನು ಚೆನ್ನಾಗಿ ಓದಿದರೆ ಓದಿದರೆ ಕಷ್ಟಪಟ್ಟು ಓದಿದರೆ, ಈ ದರೆ ಇದೆಯಲ್ಲ ಅದೇ ಇಫ್. ಓದಿದ್ರೆ, ನೀನು ಕಷ್ಟಪಟ್ಟು ಓದಿದ್ರೆ ನೀನು ಪಾಸ್ ಆಗ್ತೀಯ. If they arrive early will go out for dinner. ಅವರು ಬೇಗನೆ ಬಂದ್ರೆ ನಾವು ಹೊರಗಡೆ ಡಿನ್ನರ್ಗೆ ಹೋಗ್ತೀವಿ. ಓಕೆ, ಸೊ ಇದು if simple simple ಆಗಿ ಯೂಸ್ ಮಾಡೋದು. ಇಫ್ನ ನಾವು ಬೇರೆ ವರ್ಡ್ ಜೊತೆ only if, even if, as if ಇದು ಯೂಸ್ ಮಾಡಿದಾಗ ಅದ್ರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. ಓಕೆ, ಸೊ ಈಗ ಇಲ್ಲಿ ಇಫ್ ನ ಇನ್ನೊಂದು ಕಡೆ ನಾವು ಬಳಸ್ತೀವಿ, ಸಿಂಪಲ್ ಆಗಿ ಬಳಸ್ತೀವಿ. ಎಲ್ಲಿ? ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅಲ್ಲಿ ಬಳಸ್ತೀವಿ ನಾವು. ಅಥವಾ ನೀವು I don't know ಅಂತ ಯೂಸ್ ಮಾಡಿದಾಗ, I don't know if she is okay, I don't know if they are coming today, I don't know if he is a doctor. Okay, ಅವನು ಡಾಕ್ಟ್ರು ಹೌದು ಅಲ್ವೋ ಅಂತ ನನಗೆ ಗೊತ್ತಿಲ್ಲ. I don't know if he is a doctor. ಅಲ್ಲಿ ನಾವು ಇಫ್ ಬಳಸ್ತೀವಿ. ಓಕೆ, ಅಲ್ಲಿ ಯಾಕೆ ಬಳಸ್ತೀವಿ, ಯಾಕೆ ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ. ಅದು ಹಂಗೆ ಇರೋದು, ಹಂಗೆ ಬಳಸಬೇಕು. I don't know if you are okay with this.
I don't know if you are okay with this. I don't know whether you are okay with this. So if ಬದಲು ವೆದರ್, ವೆದರ್ ಬದಲು ಇಫ್ ಅನ್ನು ಹಾಕ್ಬೋದು. ಬಟ್ ವೆದರ್ ಹಾಕೋ ಕಡೆ ಎಲ್ಲ ಇಫ್ ಹಾಕ್ಲಿಕ್ಕೆ ಆಗಲ್ಲ, that is different ಇದು. Okay, so I don't know whether you are okay with this. I don't know if you are okay with this. ನನಗೆ ಗೊತ್ತಿಲ್ಲ ನಿಮಗೆ ಇದು ಓಕೆನಾ ಇಲ್ವಾ ಅಂತ. ಆ ಸಿಚುವೇಶನ್ ಅಲ್ಲಿ ನಾವು ಇಫ್ ಅನ್ನ ಬಳಸ್ತೀವಿ. ಆಗಿದೆಯಲ್ಲ ಇದು, I think complete ಆಗಿದೆಯಲ್ಲ. I think ನಾವು don't know ಬಂದಾಗ I don't know if ಅಂತ ಬರುತ್ತೆ. Okay, I hope you know, right? Next ಇದು after. After is a simple simple ಆಗಿ ಅದನ್ನು ಯೂಸ್ ಮಾಡ್ಬೋದು. After I finish my work I will watch a movie. After I finish my work I will watch a movie. ಏನು ಕೆಲಸ ನಾನು ಮುಗಿಸಿದ ನಂತರ ನಾನೊಂದು ಮೂವಿ ನೋಡ್ತೀನಿ. I watch a movie. Okay. She went to bed after she had dinner. She went to bed after she had dinner. Very simple. ಇಲ್ಲಿ ಟೆನ್ಸ್ ಯಾವ್ದು ಬೇಕಾದ್ರೆ ನೀವು ಹಾಕ್ಬೋದು. We'll go to the beach after the rain stops. We'll go to the beach after the rain stops. After a long day at work, he likes to relax. Okay, so after is a very simple conjunction. ಅದು ಬೇಕಾಗಿ ಇದಷ್ಟೇ ನಾನು ಹೇಳಿದ್ರೆ ದೋ, ದೋ ಆಲ್ ದೋ ಎರಡು ಒಂದೇನೆ. ಇಲ್ಲಿ ನೋಡಿ, I enjoyed the movie though it was a bit long. ಸ್ವಲ್ಪ ಚೇಂಜ್ ಅನ್ಸ್ಬೋದು. Although it was a bit long, ಅಥವಾ even though the movie was a bit long, I enjoyed the movie. Okay, she went for a walk though it was chilly outside. Chilly, chilly ಅಂದ್ರೆ ತುಂಬಾ ಚಳಿ ಇರುವಂಥದ್ದು. Although it was chilly outside, she went for a walk. Though it was chilly outside, she went for a walk. Or uh, even though, even though it was chilly outside, she went for a walk. Same meaning ಕೊಡುತ್ತೆ, ಸ್ವಲ್ಪ ಚೇಂಜಸ್ ಇದೆ, ಬಟ್ ಅಷ್ಟು ಡೀಪ್ ಆಗಿ ಈಗಲೇ ಹೋಗೋದು ಬೇಡ. Okay, you can go through all these examples. ಹಾ, next, as if, as though. This is these uh, examples are very important. As if, as though. As if ಮತ್ತೆ as though ಎರಡು ಒಂದೇನೆ. There is no much difference. ತುಂಬಾ ಡೀಪ್ ಆಗಿ ನೋಡಿದಾಗ ಸ್ವಲ್ಪ ಡಿಫರೆನ್ಸ್ ಬರುತ್ತೆ, ಬಟ್ that's okay. ಮಾತಾಡ್ಬೇಕಾದ್ರೆ ನಾನು ತಲೆ ಕೆಡಿಸ್ಕೊಳ್ಳೋಣ, ಕನ್ನಡದಲ್ಲೂ ಆದ್ರೂ ಅಷ್ಟೇ, ರೈಟ್? ನೋಡಿ, ಆಸ್ if ಅಂತೆ, ಏನೋ ಎಂಬಂತೆ, ಏನೋ ಅಂಬಂತೆ, ಆ ಮೀನಿಂಗ್ ಬರುತ್ತೆ. He spoke as if he knew everything. ಇದು ಸಾಮಾನ್ಯವಾಗಿ ತುಂಬಾ ಜನ ಮಾಡೋದುಂಟು, ನಾವು ಕೆಲವು ಸಲ ಮಾಡ್ತೀವಿ ಇದನ್ನ. ನಮಗೆಲ್ಲ ಗೊತ್ತಿರೋರ ತರ ಮಾತಾಡ್ಬಿಡ್ತೀವಿ, ಆಮೇಲೆ ನಾವೇ ಪಶ್ಚಾತ್ತಾಪ ಪಡ್ತೀವಿ, ಈ ತರ ಮಾತಾಡಬಾರ್ದು, I I you know I shouldn't have spoken like this, ಈ ತರ, ರೈಟ್? He spoke, ಅವನು ಮಾತಾಡ್ದ, as if he knew everything. ಅವನಿಗೆ ಎವ್ರಿಥಿಂಗ್, ಅವನಿಗೆ ಎಲ್ಲವೂ ಗೊತ್ತಿರುವ ಅಂತೆ, ಗೊತ್ತಿರುವ ಹಾಗೆ, ಅಥವಾ ಅವನಿಗೆಲ್ಲವೂ ಗೊತ್ತಿರುವಂತೆ.
ಅವನು ಹೇಗೆ ಮಾತಾಡ್ದ ಅಂದ್ರೆ, ಅವನು ಮಾತಾಡ್ದ ಅವನು ಮಾತಾಡ್ದ ಹಿ ಸ್ಪೋಕ್ ಹೇಗೆ? ಅವನಿಗೆ ಎಲ್ಲವೂ ಗೊತ್ತಿರುವಂತೆ. ಈ ವಂತೆ ಅಂತ ಹೇಳಿ ಯೂಸ್ ಮಾಡ್ತೀವಲ್ವಾ, ಅಥವಾ ಎಂಬಂತೆ. ಅವನಿಗೆ ಎಲ್ಲವೂ ಗೊತ್ತಿರುವಂತೆ ಅಥವಾ ಅವನಿಗೆ ಎಲ್ಲದೂ ಗೊತ್ತಿರೋ ತರ, ಅವನಿಗೆಲ್ಲದೂ ಗೊತ್ತಿದೆ ಗೊತ್ತಿದೆಯೇನೋ ಅನ್ನೋ ತರ, ಇವೆಲ್ಲದನ್ನು ಹೇಳ್ಬೋದು, ರೈಟ್? ಎಲ್ಲದೂ ಗೊತ್ತಿರೋ ಗೊತ್ತಿದೆಯೇನೋ ಅನ್ನೋ ತರ ಅವನು ಮಾತಾಡ್ದ. She looked at me as if I had done something wrong. She looked at me, ಅವಳು ನನ್ನನ್ನು ನೋಡಿದ್ಲು, ನಾನು ಏನೋ ತಪ್ಪು ಮಾಡಿ ಮಾಡಿರುವಂತೆ, ನಾನೇನೋ ತಪ್ಪು ಮಾಡಿರೋ ತರ ನನ್ನನ್ನ ನೋಡ್. She looked at me, ನೋಡಿದಳು. ಓಕೆ, ವೆರಿ ಸಿಂಪಲ್, ಅಷ್ಟೇನೆ. It feels ಅನ್ಸುತ್ತೆ, as if time is passing quickly. It feels, it feels, it ಅಂದ್ರೆ ಏನು ಏನು ಅಂತ it feels ಅನ್ಸುತ್ತೆ. ಏನ್ ಅನ್ಸುತ್ತೆ? ಸಮಯ ಬೇಗನೆ ಕಳೆದ ಅನ್ಸುತ್ತೆ. ಏನನ್ಸುತ್ತೆ? ಸಮಯ ಬೇಗನೆ ಕಳೆದು ಹೋಗುತ್ತಿದೆಯೇನೋ ಎಂಬಂತೆ. ಸಮಯ ಯಾಕೋ ತುಂಬಾ ಬೇಗ ಹೋಗ್ತಾ ಇರೋ ತರ ಅನ್ಸ ಅನ್ನಿಸ್ತಾ ಇದೆ, ಅನ್ಸುತ್ತೆ ಅಥವಾ ಅನಿಸ್ತಾ ಇದೆ. It feels as if. Okay, she behaves as though, as if, as though, ಎಲ್ಲೂ ಎರಡು ಒಂದೇ. She behaves as though she doesn't care. She behaves, ಇಲ್ಲಿ as if, as ದೋನು ಹಾಕ್ಬೋದು. It feels as though time is passing quickly. She behaves as though she doesn't care. ಅವಳು ಏನು ಕೇರ್ ಮಾಡಲ್ಲ ಎಂಬಂತೆ ವರ್ತಿಸ್ತಾ ಇದ್ದಾಳೆ, ವರ್ತಿಸ್ತಾಳೆ. ಓಕೆ, ಅವಳು ಕೇರ್ ಮಾಡದೆ ಇರೋ ತರ ನಡ್ಕೋತಾಳೆ. She behaves as though she doesn't care anybody. She smiled as though, she smiled as, ಎರಡು as ಇದೆ. Okay, she smiled as though she had won her prize. She smiled as though she had won a prize. ಅವಳು ಮುಗುಳ್ ನಕ್ಕಳು, ಸ್ಮೈಲ್ ಮಾಡಿದ್ಲು. ಅವಳು ಏನೋ ವಿನ್ ಆಗಿರೋರ್ ತರ ಸ್ಮೈಲ್ ಮಾಡಿದ್ಲು. ಅಂದ್ರೆ ಇದೇನಿದು, ವಿನ್ ಆಗಿ ಏನು ವಿನ್ ಆಗಿಲ್ಲ, ಆದ್ರೂ ವಿನ್ ಆಗಿರೋ ತರ ಸ್ಮೈಲ್ ಮಾಡಿದ್ಲು. ಇಲ್ಲೇನು ಇಲ್ಲಿ ಇಲ್ಲಿ ಯಾವುದು ಸತ್ಯ ಅಲ್ಲ. ಇಲ್ಲಿ ನೋಡಿ, ಎಲ್ಲ ಕಾಂಟ್ರಾಸ್ಟ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು. He spoke as if he knew everything. ಇದರ ಅರ್ಥ ಏನು? ಲಿಟ್ರಲ್ ಮೀನಿಂಗ್ ಏನಿದ್ರದ್ದು? ಸರಿಯಾದ ಅರ್ಥ ಏನು?
Mic on ಆಗಿದೆಯಾ?
ಅವನ್ಗೆ ಏನು ಗೊತ್ತಿಲ್ಲ ಆದ್ರೂ ಕೂಡ ಎಲ್ಲ ಗೊತ್ತಿರೋ ತರ ಬಿಹೇವ್ ಮಾಡ್ತಾನೆ ಅಂತ.
ಹ್ಮ್ ಹಾ, ಸೊ ಇದು ಕಾಂಟ್ರಾಸ್ಟ್. ಇದು ಈ ನಾವು ಈ ತರದ್ದು ಕಂಜಂಕ್ಷನ್ಸ್ ಬಳಸಿದಾಗ ಕಾಂಟ್ರಾಸ್ಟ್ ಇರುತ್ತೆ. Even though even though it was raining, even though it was raining, they went for a walk. ಇದರ ಅರ್ಥ ಏನು? ಮಳೆ ಬರುವಾಗ ಸಾಮಾನ್ಯವಾಗಿ ವಾಕಿಂಗಿಗೆ ಹೋಗಲ್ಲ, ಹೋದ್ರು ಅಂದ್ರೆ ಅದೇನೋ ವಿಚಿತ್ರ ಅಂತ ಅರ್ಥ. ಇಲ್ಲಿ he spoke as if he knew everything. ಏನು ಗೊತ್ತಿಲ್ದೇನೆ ನಾವು ಏನು ಮಾತಾಡದೆ ಇರೋದು ಒಳ್ಳೇದು. ಇದು ನಮಗೂ ಒಳ್ಳೇದು, ಇನ್ನೊಬ್ರಿಗೂ ಒಳ್ಳೇದು. ಆದ್ರೆ ಏನು ಗೊತ್ತಿಲ್ದೇನೆ ಎಲ್ಲದೂ ಗೊತ್ತಿಲ್ಲದ ತರ ಮಾತಾಡೋದಿದೆಯಲ್ಲ, ಅದು ಅಪಾಯಕಾರಿ. ಅದು ಕಾಂಟ್ರಾಸ್ಟ್, ಅದು ಲೈಕ್ ವಿರುದ್ಧವಾಗಿರುವಂಥದ್ದು. ಸೊ ಕಂಜಂಕ್ಷನ್ ನಿಮಗೆ ಕೆಲವುದೆಲ್ಲ ವಿರುದ್ಧವಾಗಿ ವೈರುಧ್ಯ ತೋರಿಸುತ್ತೆ. ಓಕೆ, ಇಲ್ಲಿ ನೋಡಿ, she looked at me as if I had done something wrong. ಇದರ ಅರ್ಥ ಏನು? ನಾನೇನು ಮಾಡಿಲ್ಲ ಅಂತ ತಾನೆ. ನಾನೇನು ಮಾಡಿಲ್ಲ, ಆದ್ರೂ ನನ್ನನ್ನು ಅವಳು ಗುರಾಯಿಸಿ ನೋಡ್ತಾ ಇದ್ದಾಳೆ, ನೋಡಿದ್ಲು ಅಂತ ಅರ್ಥ. ಸೊ ಅಲ್ಲಿ ಏನು ನನ್ನಿಂದೇನು ತಪ್ಪಾಗಿಲ್ಲ, ನನ್ನಿಂದ ತಪ್ಪಾಗಿದ್ರು ಪರವಾಗಿಲ್ಲ, ಅವಾಗ ನಾವು ಆಸ್ if use ಮಾಡಲ್ಲ. ಆಸ್ if use ಮಾಡ ನಾನೇ ತಪ್ಪು ಮಾಡಿದ್ರೆ ನಾನು ಹೇಳ್ತೀನಿ, she looked at me, she looked at me furiously because I had done something wrong. She looked at me furiously because I had done something wrong. ಅಲ್ಲಿ ನಾವು because use ಮಾಡ್ತೀವಿ, ಕಾರಣ. ಅವಳು ನನ್ನನ್ನು ಗುರಾಯಿಸಿ ನೋಡಿದ್ಲು, ಯಾಕೆ? ನಾನೇನು ತಪ್ಪು ಮಾಡಿದ್ದೆ. ಆಸ್ if, although ಇವೆಲ್ಲ ಏನಕ್ಕೆ ಕಾಂಟ್ರಾಸ್ಟ್, ವೈಪರೀತ್ಯ ತೋರಿಸ್ತದೆ. ಓಕೆ, ಇಲ್ಲೂ she behaves as though she doesn't care. ಅವಳು ಆ ತರ ಬಿಹೇವ್ ಮಾಡ್ತಾಳೆ. ಕೇರ್ ಮಾಡಬೇಕು ಅಲ್ವಾ? ಮಾಡೋದು ಮಾಡದೇ ಇರೋದು ಅವ್ರವ್ರಿಗೆ ಬಿಟ್ಟಿದ್ದು, ಬಟ್ ಸ್ಟಿಲ್ ಕೇರ್ ಮಾಡಿದ್ರೆ ಅವ್ರಿಗೆ ರೆಸ್ಪೆಕ್ಟ್ ಸಿಗುತ್ತೆ, ಇಲ್ಲ ಅಂದ್ರೆ ಅವ್ರನ್ನು ಅವ್ರನ್ನು ಹಾಗೆ ಕೇರ್ ಮಾಡ್ತಾರೆ. ಆ ಆ ಮೀನಿಂಗ್ ಕೊಡುತ್ತೆ ಅಷ್ಟೇ. ಇಲ್ಲೂ ನೋಡಿ, she smiled. ನಾವೇನೋ ಒಂದು ಮಾಡಿದಾಗ ನಮಗೆ ಖುಷಿ ಆಗುತ್ತೆ, ನಮಗೇನೋ ಒಂದು ಒಂಥರ ಕಪ್ ಸಿಕ್ಕದಾಗೆ, I mean ಏನೋ ಪ್ರೈಸ್ ಸಿಕ್ಕದಂಗೆ ಇರುತ್ತೆ. ಆ ತರ ಸ್ಮೈಲ್ ಮಾಡ್ತೀವಿ ನಾವು. ಏನು ಸಿಕ್ಕಿರಲ್ಲ, ಇಲ್ಲ ನಮ್ಮ ನಮಗೆ ನಾವೇ ಸಮಾಧಾನ ಪಡ್ಕೊಂಡಿರ್ ಮಾಡ್ಕೊಂಡಿರ್ತೀವಿ, ಆದ್ರೆ ನಾವು ಸ್ಮೈಲ್ ಮಾಡ್ತೀವಿ. Why? Because we think that we have won a prize. Okay, ನಾವು ಬಿಫೋರ್ ಬಿಫೋರ್ ಆಫ್ಟರ್ ಎರಡು ಒಂದೇನೆ, ಒಂದೇ ಅಲ್ಲ, I mean ಒಂದೇ ತರ ಇರುವಂಥದ್ದು. I call you before I leave, I call you after I leave. ನಾನು ಬಿಟ್ಟ ನಂತರ ನಿನಗೆ ಕಾಲ್ ಮಾಡ್ತೀನಿ, ನಾನು ಬಿಡೋದಕ್ಕಿಂತ ಮುಂಚೆ ನಿನಗೆ ಕಾಲ್ ಮಾಡ್ತೀನಿ, ಇಷ್ಟೇ. Same place, it depends upon situation ಅಷ್ಟೇ. Before going to bed he reads a book. Before going to bed he reads a book. ಮಲಗೋಕೆ ಹೋಗೋದಕ್ಕಿಂತ ಮುಂಚೆ ಅವನು ಪುಸ್ತಕ ಓದ್ತಾನೆ. ಇಲ್ಲಿ ನೀವು ಆಫ್ಟರ್ ಹಾಕ್ಲಿಕ್ಕಾಗಲ್ಲ. Okay, after going to bed he reads a book, that's a wrong physics. Okay, ಅದು ಮಲಗಿದ ನಂತರ ಯಾರಿಗೂ ಓದ್ಲಿಕ್ಕಾಗಲ್ಲ. I always wash my hands before eating. ಇಲ್ಲಿ ನೀವು I always wash my hands after eating, before eating and after, before and after eating, right? ಕೈ ಊಟ ಮಾಡೋದಕ್ಕಿಂತ ಮುಂಚೆನೂ ಕೈ ತೊಳಿತೀವಿ, ಊಟ ಆದ ನಂತರನೂ ಕೈ ತೊಳಿತೀವಿ. ಓಕೆ.